City, IT city, garden city ಅಂತ ಎಲ್ಲ ಖ್ಯಾತಿಯನ್ನ ಪಡೆದಿತ್ತು. ಆದ್ರೆ ಅದ್ಯಾಕೋ ಇತ್ತೀಚಿನ ದಿನಗಳಲ್ಲಿ ಇದೊಂದು ಕ್ರೈಮ್ ಸಿಟಿ ಆಗ್ತಾ ಇದೆಯಾ? ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನಲ್ಲಿ ಕೇವಲ ಒಂದು ತಿಂಗಳ ಹಿಂದಷ್ಟೇ ಡಬಲ್ ಮರ್ಡರ್ ಆಗಿತ್ತು. ಆ ಘಟನೆ ಮರೆಯುವ ಮುನ್ನವೇ ಮತ್ತೊಂದು ಡಬಲ್ ಮರ್ಡರ್ ಆಗಿದೆ. ಇದು ಒಂದು ರೀತಿಯಾಗಿ ಜೂಜಿನಿಂದಾಗಿಯೇ ಆಯ್ತಾ ಎನ್ನುವಂತ ಅನುಮಾನಗಳು ಕಾಡತೊಡಗಿದೆ. ಮೃತಪಟ್ಟವರನ್ನ ದೀಪಕ್ ಮತ್ತು ಭಾಸ್ಕರ್ ಅಂತೇಳಿ ಗುರುತಿಸಲಾಗಿದೆ. ಭಾಸ್ಕರ್ ಮೂಲತಃ ಮಾಯಸಂದ್ರ ಗ್ರಾಮದವನಾಗಿದ್ದು, ದೀಪಕ್ ಆಡುಗೋಡಿಯಿಂದ ಬಂದು ಅತ್ತಿಬೆಲೆಯಲ್ಲಿ ಸ್ವಂತ ಮನೆಯನ್ನ ಮಾಡಿಕೊಂಡು ಇಲ್ಲಿ ಬಡ್ಡಿ ವ್ಯವಹಾರದ ಲೇವಾದೇವಿಯನ್ನ ಮಾಡುತ್ತಿದ್ದ. ಹಾಗೆಯೇ ಜೂಜಾಡುವವರಿಗೆ ಫೈನಾನ್ಸ್ ಕೂಡ ಮಾಡುತ್ತಿದ್ದ ಅಂತ ಹೇಳಿ ತಿಳಿದು ಬಂದಿದೆ. ಈ ಫೈನಾನ್ಸೇ ಈ ಕೊಲೆಗೆ ಮೂಲ ಕಾರಣವಾಯ್ತಾ ಎನ್ನುವಂಥದ್ದು ಇದೀಗ ಕುತೂಹಲವನ್ನ ಕೆರಳಿಸಿದೆ. ಈಗಾಗಲೇ ಬಲ್ಲ ಮೂಲಗಳಿಂದ ಮೂರ್ನಾಲ್ಕು ಜನರನ್ನ ಅತ್ತಿಬೆಲೆ ಪೊಲೀಸ್ನವರು ವಶಕ್ಕೆ ತೆಗೆದುಕೊಂಡು ತನಿಖೆಯನ್ನ ಮುಂದುವರಿಸಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಹಾಗೆಯೇ ಘಟನಾ ಸ್ಥಳಕ್ಕೆ SP Pona Vamshikrishna, DYSP Mallesh, circle inspector K Vishwanath ರವರು ಭೇಟಿಯನ್ನ ನೀಡಿದ್ದಾರೆ, ತನಿಖೆಯನ್ನ ಮುಂದುವರಿಸಿದ್ದಾರೆ. ಸ್ಥಳಕ್ಕೆ ಶ್ವಾನದಳ ಹಾಗೆ ಬೆರಳಚ್ಚು ತಜ್ಞರು ಕೂಡ ಆಗಮಿಸಿ ಈ ಒಂದು ತನಿಖೆಯನ್ನ ಆರಂಭಿಸಿದ್ದಾರೆ. ಈಗಾಗಲೇ ಕೊಲೆಯನ್ನ ಮಾಡಿರುವವರ ಒಂದು ಕುರುಹುಗಳು ಸಿಕ್ಕಿದೆ. ಹಾಗೆ ಈ ಒಂದು ಕೊಲೆ ಯಾಕಾಗಿ ಆಯ್ತು, ಆ ಒಂದು ಭೀಕರವಾದಂತಹ ಕೊಲೆಯ ಆ ಎಲ್ಲ ದೃಶ್ಯಗಳನ್ನ ನೋಡಿ ಬರೋಣ ಬನ್ನಿ. ಇದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಅತ್ತಿಬೆಲೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವಂತ TVS ರಸ್ತೆಯಲ್ಲಿನ ಅರೇಹಳ್ಳಿಯ ನಿರ್ಜನ ಪ್ರದೇಶ. ರಾತ್ರಿ ಸುಮಾರು 9:30-10 ಗಂಟೆಯಲ್ಲಿ ಈ ಒಂದು ಭೀಕರವಾದಂತಹ ಕೊಲೆ ನಡೆದಿದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಈ ಒಂದು ಕೊಲೆಗೆ ಕಾರಣ ಜೂಜಾಟವೇ ಎನ್ನುವಂತಹದ್ದು ಇದೀಗ ಖಚಿತವಾಗ್ತಾ ಇದೆ. ಈ ಒಂದು ಜೂಜಾಟಕ್ಕೆ ಆಡ್ಗೋಣಿಯಿಂದ ಬಂದಿದ್ದಂತಹ ದೀಪಕ್ ಫೈನಾನ್ಸ್ ಅನ್ನ ಕೊಡ್ತಾ ಇದ್ನಂತೆ. ಇವನು ಇತ್ತೀಚೆಗಷ್ಟೇ ತಮಿಳುನಾಡಿನ ಜೂಜುವಾಡಿ ಬಳಿಯಲ್ಲಿ ಜೂಜಾಡುವಂತ ಸಂದರ್ಭದಲ್ಲಿ ಪೊಲೀಸರು ಈತನನ್ನ 16 ಜನರು ಒಟ್ಟಿಗೆ ಅರಸನ ಹಟ್ಟಿ ಬಳಿ ಅರೆಸ್ಟ್ ಮಾಡಿದ್ರು. ಹಾಗೆಯೇ ಜೈಲಿಗೂ ಕೂಡ ಕಳಿಸಿದ್ರು. ಕೇವಲ 3 ದಿನಗಳ ಹಿಂದಷ್ಟೇ ದೀಪಕ್ ಜೈಲಿನಿಂದ ಬಿಡುಗಡೆಯಾಗಿದ್ದ. ಈಗ ಈ ಒಂದು ಪ್ರಕರಣವು ಯಾವಾಗ ಮತ್ತೆ ಅದೇ ಜೂಜಾಟಕ್ಕೆ ಫೈನಾನ್ಸ್ ಅನ್ನ ಮಾಡುವಂತ ಕೆಲಸವನ್ನ ದೀಪಕ್ ಮುಂದುವರಿಸಿದ್ದ. ಈ ಒಂದು ವಿಚಾರದಲ್ಲಿ ದೊರೆ ಎಂಬುವವನಿಗೆ ಫೈನಾನ್ಸ್ ಅನ್ನ ಕೊಟ್ಟಿದ್ದ. ಆದ್ರೆ ದೊರೆ ಹಣವನ್ನ ಹಿಂತಿರುಗಿಸದಿದ್ದಾಗ ತನ್ನ ಸ್ನೇಹಿತ ಭಾಸ್ಕರ್ನೊಟ್ಟಿಗೆ ಹೋದಂತ ದೀಪಕ್ ಅವನ ಬಳಿ ಇದ್ದಂತಹ ಹೀರೋ ಎಸ್ಟಿಮ್ ಬೈಕ್ ಅನ್ನ ತೆಗೆದುಕೊಂಡು ಈ ಒಂದು ನಿರ್ಜನ ಪ್ರದೇಶಕ್ಕೆ ಬಂದಿದ್ದಾನೆ. ಇದು ದೊರೆಗೆ ಪಿತ್ತ ನೆತ್ತಿಗೇರಿಸಿದೆ. ದೊರೆ ಜೊತೆಗೆ ಆತನ ಸ್ನೇಹಿತನಾಗಿದ್ದ ಅರುಣ್ ಕೂಡ ಸೇರಿಕೊಂಡಿದ್ದ. ಇವರಿಬ್ರು ಮಾತುಕತೆಯನ್ನ ಮಾಡಿಕೊಂಡು ದೀಪಕ್ನನ್ನ ಹಣ ಕೊಡ್ತೇನೆ ಬಾ ಅಂತೇಳಿ ಈ ಒಂದು ನಿರ್ಜನ ಪ್ರದೇಶಕ್ಕೆ ಬರೇಳಿ ಭೀಕರವಾದಂತ 5-6 ಜನರು ಅಟ್ಯಾಕ್ ನಡೆಸಿ ಇವನನ್ನ ಅತ್ಯಂತ ಭೀಕರವಾಗಿ ಕೊಲೆ ಮಾಡಿದ್ದಾರೆ. ಹಾಗೆಯೇ ತಲೆ ಮೇಲೆ ಸೈಜುಗಲ್ಲನ್ನ ಎತ್ತಾಕಿ ಕೊಲೆಯನ್ನ ಮಾಡಿದ್ದಾರೆ. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ SP Vamshi ಕೃಷ್ಣರವರು ವಿವರಣೆಗಳನ್ನ ಮಾಧ್ಯಮಗಳಿಗೆ ನೀಡಿದ್ದು ಹೀಗೆ.
Attibele police station ವ್ಯಾಪ್ತಿಯಲ್ಲಿರುವ Arahalli cross TVS road ಪಕ್ಕದಲ್ಲಿರುವ ಒಂದು ಖಾಲಿ ಪ್ರದೇಶದಲ್ಲಿ ಒಂದು ಇಬ್ಬರು ಕೊಲೆಯಾಗಿರುವ ಮಾಹಿತಿ ನಮಗೆ ಬೆಳಗ್ಗೆ ಬರುತ್ತೆ. ಸೊ ಅದಾದ ನಂತರ ಇಮಿಡಿಯೇಟಾಗಿ DSP ಅವರು, ಇನ್ಸ್ಪೆಕ್ಟ್ರು ಮತ್ತು ನಾನು ಕೂಡ ಬಂದು ಈಗ ವಿಸಿಟ್ ಮಾಡಿದ್ದೀನಿ. ಯಾವುದೋ ಒಂದು ಕಲ್ಲು ತಗೊಂಡು ಅವ್ರ ಮೇಲೆ ತಲೆ ಮೇಲೆ ಹಾಕಿ ಕೊಲೆ ಮಾಡ್ದಂಗೆ ಕಾಣಿಸ್ತಾ ಇದೆ. ಬಟ್ ಇನ್ನೂ ಯಾವುದಾದ್ರೂ ಇಂಜುರೀಸ್ ಇದೆಯಾ ಅನ್ನೋದು ನಮಗೆ ನೆಕ್ಸ್ಟು ಇಂಕ್ವೆಸ್ಟಲ್ಲಿ ಪೋಸ್ಟ್ ಮಾರ್ಟಮಲ್ಲಿ ಗೊತ್ತಾಗುತ್ತೆ. ಸೊ ಇವರಿಬ್ಬರು ಬ್ಯಾಕ್ಗ್ರೌಂಡು ಎಲ್ಲ ಈಗ ಆಲ್ರೆಡಿ ತಗೊಳ್ತಾ ಇದ್ದಾರೆ ನಮ್ಮವರು. ಆ್ಯಂಡ್ ಅವ್ರ ಸಂಬಂಧಪಟ್ಟವರ ರಕ್ತ ಸಂಬಂಧಿಕರು ಕೂಡ ನಾನು ಸ್ವಲ್ಪ ಮಾತಾಡಿದ್ದೀನಿ, ಸ್ವಲ್ಪ ವಿಚಾರಣೆ ಮಾಡಿದ್ದೀನಿ. ಬಟ್ ಇನ್ನೂ it is very early to say more details. ಎಷ್ಟು ಜನ ಮಾಡಿದರು, ಒಬ್ಬರೇ ಮಾಡಿದ್ದಾರೆ ಅಥವಾ ಮೋರ್ ದೆನ್ 2 or 3 ಅದೆಲ್ಲ ನಮಗೆ ಇನ್ನೂ ಸ್ವಲ್ಪ ಆದಮೇಲೆ ಪ್ರೋಬ್ ಆದಮೇಲೆ ಗೊತ್ತಾಗುತ್ತೆ. ಈಗ ಆಲ್ರೆಡಿ ಇದು ಡಾಗ್ ಸ್ಕ್ವಾಡ್ ಕೂಡ ಆಲ್ಮೋಸ್ಟ್ ರೀಚ್ ಆಗ್ತಾಯಿದೆ. ಸೊ ಇದು ಯಾವ ಉದ್ದೇಶಕ್ಕಾಗಿದ್ದು ಅನ್ನೋದು ಕೂಡ ನಮಗೆ ಒಂದು 3-4 ಆ್ಯಂಗಲ್ಸಲ್ಲಿ ನಾವು ತನಿಖೆ ಮಾಡ್ತೀವಿ. ಹೌದು, ಅದು ತಗೊಳ್ತಾ ಇದ್ದೀವಿ. Because ಅದು ಬೇರೆ ರಾಜ್ಯದ ಇರೋದ್ರಿಂದ ನಾವು ಮಾತಾಡಿ ತಗೋಬೇಕು ಫಾರ್ಮಲಾಗಿ. ಏನಾಗಿದೆ, ಏನು ಕೇಸಿದೆ ಇವ್ರ ಮೇಲೆ, ಯಾಕೆ ಸ್ಟೇಷನ್ಗೆ ಹೋಗಿದ್ರಿ, ಯಾಕೆ ಸ್ಟೇಷನಲ್ಲಿ ಮತ್ತೆ ಬಂದು ಸೈನ್ ಮಾಡೋಕ್ಕೆ ಸೊ ಅದೆಲ್ಲ ನಾವು ಆಲ್ರೆಡಿ ಈಗಾಗಲೇ ನಾನು SP ಜೊತೆ ಮಾತಾಡಿದ್ದೀನಿ, ಕೃಷ್ಣಗಿರಿ SP ಜೊತೆ. ನಾವು ತಗೊಳ್ತೀವಿ ಡೀಟೇಲ್ಸ್ ಎಲ್ಲ ತಗೊಂಡು ಒಂದು ಶೀಘ್ರವಾಗಿ ಪತ್ತೆ ಹಚ್ತೀವಿ.
ಹಾಗೆಯೇ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಹಲವು ರೀತಿಯಾದಂತಹ ತನಿಖೆಗಳು ನಡೀತಾ ಇದೆ. ಆನೇಕಲ್ ಗಡಿ ಭಾಗದಲ್ಲಿ ಈ ಜೂಜು ಅಡ್ಡೆಗಳು ಹೆಚ್ಚಾಗಿದೆ. ಎಲ್ಲಂದ್ರಲ್ಲಿ ಜೂಜಾಟಗಳು ಕೂಡ ನಡೆಯುತ್ತಿವೆ. ಪ್ರತಿನಿತ್ಯವೂ ಕೂಡ ಕೋಟ್ಯಾಂತರ ರೂಗಳ ವಹಿವಾಟು ಆಗತ್ತೆ. ಇವುಗಳಿಗೆ ದೊಡ್ಡ ದೊಡ್ಡ ಫೈನಾನ್ಷಿಯರ್ಗಳು ಫೈನಾನ್ಸ್ ಅನ್ನು ಕೂಡ ಮಾಡ್ತಾರೆ. ಇದೀಗ ಅದೇ ಫೈನಾನ್ಸ್ ಎರಡು ಜೀವಗಳನ್ನ ಬಲಿ ತೆಗೆದುಕೊಂಡಿದೆ. ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಇನ್ನು ಕೆಲವರು ತಮ್ಮ ಅನಿಸಿಕೆಗಳನ್ನು.
ಸರ್, ನಾನು ತಿಂಡಿ ತಿಂದ್ಬಿಟ್ಟು ಹೊರ್ಗಡೆ ಬಂದರು ಅಷ್ಟೇ ನನ್ಗೆ ಗೊತ್ತಿದ್ದು. ಸಾಯಂಕಾಲ ನನ್ನ ಮಗ 7:30ಗೆ ಒಂದು ಫೋನ್ ಮಾಡ್ದ, ಅಪ್ಪ ಎಲ್ಲಿದ್ಯಪ್ಪ ಅಂದ್ರೆ ಚೆನ್ನಾಗೇ ಮಾತಾಡೋರೆ ನಮ್ಮ ಮನೆ ನಮ್ಮ ಮಗನ ಹತ್ರ, ನನ್ನ ಹತ್ರನೂ ಮಾತಾಡಿದ್ರು. ನಮಗೆ ಇವತ್ತು ಮದುವೆ ಇತ್ತು ಸರ್, ನಮ್ಮ ಅಕ್ಕ ಮಗಳು ಸ್ವಂತ ಮದುವೆ ಇತ್ತು, ಅಲ್ಲಿಗೆ ಹೋಗ್ಬೇಕಾಯ್ತು, ನೀನು ನಾಳೆ ಹೋಗಮ್ಮ ಅಂತ ಹೇಳಿದ್ದು. ನಾನು ಬರ್ತೀನಿ ನಾಳೆ ಹೋಗಮ್ಮ ಅಂತ ಅಷ್ಟು ಗೊತ್ತು ಸರ್. ಇನ್ನೇನಾಯಿತು ಅಂತ ನನಗೇನು ಗೊತ್ತಿಲ್ಲ ಸರ್. ಏನೊಂದು ಅದು ಏನು ಗೊತ್ತಿಲ್ಲ ಸರ್.
ಯಾರೋ ಬಂದು ಹಣ ಕೊಟ್ರಂತಲ್ಲ.
ಅಲ್ಲಿ ಲಾರಿಗಳ್ಗೆ ಏನೇನು ಐಟಮ್ಸ್ ತುಂಬಿಸಿ ಹೊಸೂರು ಕಳಿಸೋರು, ಅದು ಮಾಡೋರು, ಏನೇನೋ ಫೈನಾನ್ಸ್ ಗಿನಾನ್ಸ್ ಎಲ್ಲ ಮಾಡ್ತಿದ್ರು. ನಮ್ಮ ಮನೆಯವ್ರು ತುಪ್ಪ ಮನೆ ಅಂತಾರೆ ಸರ್. ಇವಾಗ ನಿಮ್ಮ ಕಷ್ಟ ಅಂದರೂ ನಿಮಗೂ ಬಂದು ಎಲ್ಪ್ ಮಾಡ್ತಾರೆ ಅಂತೆ. ಪುಣ್ಯಾತ್ಮ ಏನು ಕೆಟ್ಟೋರ್ನಲ್ಲ ಏನೂ ಅಲ್ಲ ಸರ್ ಅಪ್ಪ ಅಂತೆ. ಪುಣ್ಯದಿಂದ ಮಾಡಿದ್ರೆ ಒಳ್ಳೇದಾಗುತ್ತೆ ಸರ್. ದೇವ್ರಣ್ಣ ಗೊತ್ತಿಲ್ಲ ಸರ್ ನನಗೆ.
ನಿಮ್ಗೆ ಯಾರಾದರೂ ಅನುಮಾನ ಇದೆಯಮ್ಮ?
ಎಲ್ಲರೂ ಫ್ರೆಂಡ್ಗಳೇ ಸರ್ ಅವ್ರಿಗೆ, ಯಾರು ಅಲ್ಲಿ ಎಲ್ಲರೂ ಫ್ರೆಂಡ್ಗಳೇ.
ಅಲ್ಲ, ಹೋದ ವಾರ ಏನೋ ಫೈನಾನ್ಸ್ ವಿಚಾರಕ್ಕೆ ಜಗಳ ಆಗಿತ್ತು, ಯಾರೋ.
ಅದೇನು ನಾನು ಹೋಗಿಲ್ಲ ಸರ್. ನಮ್ಗೆ ದುಡ್ಡು ಕೊಡ್ಬೇಕು, ಬೇಜಾನ್ ಜನ ಕೊಡಬೇಕು. ನಾನು ಹೋಗ್ತಾ ಇರ್ತೀನಿ ಜೊತೇಲಿ. ಜಗಳ ಗಿಗಳ ಆಡಿಲ್ಲ, ಕೇಳ್ಕೊಳ್ಳೋದು ಬರೋದು. ಈಗ ಟೈಮ್ ಕೊಟ್ಟರೆ ಸರ್ ಅವತ್ತೇ ಬರ್ತೀವಿ ಅಂದ್ರೆ ಅವತ್ತು ಕೊಡ್ತಾ ಇರಲಿಲ್ಲ. ಆಯಿತು ನಾಳೆ ಬರ್ರಿ ಅಂದರೆ ನಾಳೆಗೆ ಬರೋವು, ಆ ಥರ ಮಾಡೋರು.
ನಿನ್ನೆ ಲಾಸ್ಟ್ ಫೋನಲ್ಲಿ ಏನಂತ?
ಏನೋ ತಿನ್ಕೊಂಡು ಮನೆಗೆ ಓಡಾಡ್ಕೊಂಡು ಇರಲಿ ಬಿಡು ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದು ಈ ಹುಡುಗರ ಜೊತೆಗೆ ಹೋಗಿ ಹಿಂಗೆ ಮಾಡ್ಕೊಂಡವನು.
ಏನು ವಿಚಾರಕ್ಕೆ ಆಗಿರ್ಬೋದು ಈ ಥರ?
ಸರ್ ಏನೋ ದುಡ್ಡು ನಮಗೂ ನ್ಯಾಯ ಗೊತ್ತಿಲ್ಲ, ಹೇಳಲ್ಲ ಸರ್. ಗಂಡು ಹುಡುಗರು ಹೇಳ್ತಾರ, ನಾವು ಒಂದು ಏಟು ಹಾಕ್ದಿರ ಬೆಳೆಸ್ತೇ ನನ್ನ ಮಗನ ಅಮಾಯಕನ ಹಾಕಿ ಸತ್ತೋಗ್ಬಿಟ್ಟ. ಒಂದು ಏಟಿನ್ನ ಇದುವರೆಗೂ ಹಾಕಿಲ್ಲ. ನಾನು ನೋಡಿದ್ರೆ ನನ್ನ ಕರ್ಲೆಲ್ಲ ದೇವ್ತದೆ ಅಂತ ಥರ ಹೊಡೆದವ್ರೆ. ಏನು ಮಾಡವನೆ ಅಂತೋದು ಅವನು. ಇಲ್ಲ ಏನೋ ದುಡ್ಡ ಮಾರಿಸ್ಬಿಟ್ಟಿದ್ದು ನಾನು ಕೇಳಿದರೆ ಕೊಟ್ಬಿಡ್ತಾ ಇದ್ದೆ. ನನ್ನ ಮಗನಿಗೆ ಏನು ಕಾಣ ಹೊಡೆದ್ರು ಹೊಟ್ಟೆ ಉರಿತದೆ.
ನಿನ್ನೆ ಏನೋ ಸಿಪ್ಕಾಟ್ ಸ್ಟೇಷನ್ಗೆ ಏನೋ ಹೋಗಿದ್ರಂತೆ.
ನಿನ್ನೆ ಅದು ಇದು ಹೋದ ವಾರ ಇವ್ರು ಯಾರ್ಕೋ ಫೈನಾನ್ಸ್ ಕೊಟ್ಟಿದ್ರಂತೆ, ಅಲ್ಲೆಲ್ಲ ಇಸ್ಪಿಟ್ ಆಡೋರ್ಕ ಯಾರ್ಕೋ ಕೊಟ್ಬಿಟ್ಟಿದ್ರಂತೆ. ಅವ್ರ ಹತ್ರ ಹೋದ ವಾರ ಇವನು ಕಲೆಕ್ಷನ್ ಮಾಡೋಕೆ ನೋಡ ಆತ್ನು ಇವರಿಬ್ಬರೂ ಗಾಡಿನಾಗ ಹೋಗಿದ್ರು. ಅಲ್ಲಿ ಪೊಲೀಸವ್ರು ತಗ್ಲಾಕೊಂಡವ್ರು ಇವರು. ಇವ್ರ ಮೇಲೆ ಹೇಳ್ಬಿಟ್ಟವ್ರೆ, ತಗೊಂಡಿರೋರು ಕರ್ಸಿರೋದು ಪೊಲೀಸವ್ರು, ಇವರು ಆಡೋಕೆ ನಮ್ಮನ್ನು ಬಿಡ್ತಾರೆ ಅಂತ ಹೇಳ್ಬಿಟ್ಟು ಇವ್ರ ಮೇಲೆ ಹೇಳ್ಬಿಟ್ಟು ಲಾಕ್ ಆಗಿದ್ದ. ಅಲ್ಲೋಗಿ ಲಾಯರ್ ಮಾಡಿಬಿಟ್ಟು ರಿಲೀಸ್ ಮಾಡ್ಕೊಂಬಂದು ಸಬ್ ಇನ್ಸ್ಪೆಕ್ಟ್ರು ಡೈಲಿ 5 ಗಂಟೆಗೆ ಬಂದು ಒಂದು ವಾರ ಸೈನ್ ಹಾಕ್ಬೇಕಪ್ಪ, ಇವರೆಲ್ಲ ಕಳ್ಳರು ಜೊತೆ ಸೇರಿಬಿಡ್ತಾರೆ ತಿರ್ಗಾ ಹೋಗಿ ಅಂತ ಹೇಳಿ ಹೇಳ್ದೆ. ಹಾಕ್ಸ್ಕೊಳ್ಳಿ ಸರ್ ಅಂತೆ ನಾನೇ, ಹಾಕ್ಸ್ಕೊಳ್ಳಿ ಕಳಿಸ್ತೀನಿ ಅಂತ. ನಿನ್ನೇನೋ ಅದಕ್ಕೆ ಕೊಟ್ಟಿದ್ದು ಗಾಡಿ ಇಲ್ಲ ಅಂದ್ರೆ ಗಾಡಿನೇ ಕೊಡ್ತಾಯಿಲ್ಲ ನಾನು.
ನಿನ್ನೆ ಎಲ್ಲಿ ಹೋಗಿದ್ರು? ಸ್ಟೇಷನ್ಗೆ ಹೋಗಿದ್ರಾ?
ಹೋಗಿದ್ದು ಅಂತ ಓದ್ತೀನಿ ಅಂತ ಇವನು ಹೇಳಿದ್ದು. ಅಲ್ಲಿ ವಿಚಾರಿಸ್ಬೇಕು ಬಂದು 5:30ಗೆ ಸೈನ್ ಮಾಡೋವನ ಇಲ್ಲ ಅಂತ ಸ್ಟೇಷನಾಗ ವಿಚಾರಿಸ್ಬೇಕು. ನಮ್ಗೆ ಗೊತ್ತಿಲ್ಲ ಇದುವರೆಗೂ. ನಮಗೆ ಗೊತ್ತಾಗಿದ್ದೆ ಬೆಳಗ್ಗೆ 9 ಗಂಟೆಗೆ ಯಾರೋ ನಮ್ಮೂರವ್ರ ಫ್ರೆಂಡ್ಗಳು ನೋಡಿ ಫೋನ್ ನನ್ನ ಮಗನ ಕೇಳಿದ್ರಂತೆ. ಮನೆಗೆ ಇದ್ದೆ ಬೆಳಗ್ಗೆ ಕೂಡ ಅವನಿಗೂ ಹೇಳ್ತಾನೆ ಇದ್ದೆ, ಮಾಡಪ್ಪ ಫೋನ್ ಮಾಡಪ್ಪ ಅಂತ.
ಹೆಬ್ಬಗೋಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ತಿಂಗಳ ಹಿಂದಷ್ಟೇ ಡಬಲ್ ಮರ್ಡರ್ ಘಟನೆ ಮರೆಯುವ ಮುನ್ನವೇ ಮತ್ತೊಮ್ಮೆ ಅತ್ತಿಬೆಲೆ ಪೊಲೀಸ್ ಠಾಣೆ ವ್ಯಾಪ್ತಿಯ ಈ ಅರೇಹಳ್ಳಿಯ ನಿರ್ಜನ ಪ್ರದೇಶದಲ್ಲಿ ಈ ಡಬಲ್ ಮರ್ಡರ್ ಅಕ್ಷರಶಃ ಆನೇಕಲ್ ತಾಲೂಕಿನ ಜನತೆಯನ್ನ ಬೆಚ್ಚಿ ಬೀಳಿಸಿದೆ.